ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. bigboss ಮನೆಯಿಂದ chaitra ಕುಂದಾಪುರ ತಮ್ಮ ಜರ್ನಿ ಮುಗಿಸಿ ನಿನ್ನೆ ಆಚೆ ಬಂದಿದ್ದಾರೆ. ಬರೋಬ್ಬರಿ 106 ದಿನಗಳ ಕಾಲ bigboss ಮನೆಯಲ್ಲಿದ್ದ chaitra ಅವರು ವೀಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದರು. ಮನೆಯಿಂದ ಹೊರಬಿದ್ದ ಬೆನ್ನಲ್ಲೇ bigboss ವೇದಿಕೆಯಲ್ಲಿ kicha ಸುದೀಪ್ ಅವರಿಗೆ ಎದುರಾದರು. ಇದೇ ವೇಳೆ ಸುದೀಪ್ chaitra ಅವರ bigboss ಜರ್ನಿಯ ವಿಟಿ ತೋರಿಸಿದ್ರು. ಇದನ್ನು ನೋಡಿದ chaitra ಕುಂದಾಪುರ ತುಂಬಾನೇ ಭಾವುಕರಾದರು. ಅದನ್ನು ಗಮನಿಸಿದ kicha ಸುದೀಪ್ chaitra ಅವರ ಬಳಿ ಬಂದು ಕಣ್ಣೀರು ಒರೆಸಿದ್ದಾರೆ. kicha ಸುದೀಪ್ ಅವರ ಈ ದೊಡ್ಡ ಗುಣವನ್ನು ಕಂಡ ಅಭಿಮಾನಿಗಳು ತುಂಬಾನೇ ಖುಷಿಯಾಗಿದ್ದಾರೆ. ಇದಾದ ಬಳಿಕ ಮಾತನಾಡಿದ ಸುದೀಪ್, ನೀವು ತುಂಬ ಚೆನ್ನಾಗಿ ಆಡಿದ್ದೀರಿ. ನಿಮಗೆ ನಾವು ತೋರಿಸಿರುವ ವಿಡಿಯೋದಲ್ಲಿ ಒಂದು ಅದ್ಭುತನೇ ಇದೆ. ಎಷ್ಟು ಸಲ ನೀವು ಕಳಪೆ ತಗೊಂಡಿದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ವಿಡಿಯೋ ಫಿನಿಶ್ ಆಗಿರೋದು ಉತ್ತಮದೊಂದಿಗೆ. ಬಿಗ್ ಬಾಸ್ನಿಂದ ನಿಮಗೆ ಒಳ್ಳೆಯದಾಗಿದೆ ಅಂದ್ಕೊಳ್ತೀನಿ ಅಂತ kicha ಸುದೀಪ್ ಅವರು ಹೇಳಿದ್ದಾರೆ. ಅದಾದ ನಂತರ chaitra ಕುಂದಾಪುರ ಮಾತನಾಡಿ, ಮೊದಲನೇ ವಾರ bigboss ಮನೆಯಿಂದ ಆಚೆ ಬರಬಾರದು ಅಂತ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ದಿನ bigboss ಮನೆಯಲ್ಲಿ ಇರುತ್ತೇನೆ ಅಂತ ಅಂದ್ಕೊಂಡಿರಲಿಲ್ಲ ಸರ್. ಹೇಗೆ ಬದುಕಬೇಕು ಅನ್ನೋದನ್ನು bigboss ಮನೆಯಲ್ಲಿ ಕಲಿತಿದ್ದೇನೆ. ಇಲ್ಲಿಗೆ ಬಂದು ಇಷ್ಟು ಜನರ ಜೊತೆಗೆ ಹೇಗೆ ಬದುಕಬೇಕು ಅಂತ ಕಲಿತಿದ್ದೇನೆ. 105 ದಿನದ ಸಾರ್ಥಕವಾಗಿ ಬದುಕಿದ್ದೇನೆ ಅಂತ chaitra ಕುಂದಾಪುರ ಅವರು ಹೇಳಿದ್ದಾರೆ. ಎಸ್ ಗೈಸ್, ನೋಡಿದ್ರಲ್ಲ, ನೀನೇ ತಾನೇ ಸಂಡೇ ವಿತ್ ಬಾದ್ಶಾಸ್ ಎಪಿಸೋಡ್ನಲ್ಲಿ chaitra ಕುಂದಾಪುರ ಅವರು ಔಟ್ ಆಗಿದ್ದಾರೆ. ಇನ್ನು ಉಳ್ಕೋಬೇಕಿತ್ತ chaitra ಕುಂದಾಪುರ ಅವರು, ಇಲ್ಲ ಎಲಿಮಿನೇಷನ್ ಆಗಿದ್ದು ಸರಿನಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.